ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. So ಇವತ್ತು ಬಂದು ಇದು ಆ್ಯಕ್ಚುಲಿ ತುಂಬ ಲಾಂಗ್ ಬ್ಯಾಕ್ದು ವಿಡಿಯೋ ಹಾಕ್ತಾಯಿದ್ದೀನಿ ನಾನು. ತುಂಬ ಅಂದರೆ ತುಂಬ ಇದು ಹೇಳಬೇಕು ಅಂದರೆ ಸಮ್ಮರ್ದು ಆ್ಯಕ್ಚುಲಿ ವಿಡಿಯೋ. ನನ್ನ ಫ್ರೆಂಡ್ಸ್ ಬಂದಿದ್ದರು ಸೊ ಬ್ಯಾಂಗ್ಳೂರಿಗೆ. ಸೊ ತುಂಬ ಎಷ್ಟು ಒಂದು 3-4 ಇಯರ್ಸ್ ಆಗಿತ್ತು ಅವ್ರನ್ನ ಮೀಟಾಗಿ ನಾನು. ಸೊ ಹಾಗಾಗಿ ಅವ್ರನ್ನ ಮೀಟ್ ಆಗಲಿಕ್ಕೆ ಅಂತ ಹೇಳಿ ಹೋಗಿದ್ದೆ ನಾನು ಬಂದುಬಿಟ್ಟು. ಸೊ ಹಾಗೆಯೇ ನನ್ನ ಮಗನೂ ಕೂಡ ನಾನೆಲ್ಲೂ ಹೊರಗೆ ಕರ್ಕೊಂಡು ಹೋಗಿರಲಿಲ್ಲ ಅಂತ ಹೇಳಿ ಆವಾಗ ರೋಬೋಟಿಕ್ ಬಟರ್ಫ್ಲೈದು ಶೋಸ್ ಎಲ್ಲ ಇರ್ತಾ ಇದ್ದಿದ್ದ ಕಾರಣಕ್ಕೆ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸ್ನ ಪಿಕಪ್ ಮಾಡ್ಕೊಂಡು ಅಲ್ಲಿಗೆ ಹೋಗಿದ್ವಿ ನಾವೆಲ್ಲ. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ನನ್ನ ಮಗ ತುಂಬಾ ಎಂಜಾಯ್ ಮಾಡಿದೆ. ಬಟ್ ರೇಟ್ ಮಾತ್ರ ತುಂಬ ಕಾಸ್ಟ್ಲಿ ಅನ್ನಿಸ್ತು ಸ್ವಲ್ಪ, because 100 rupees per head ಅಂತ ಹೇಳಿ ಇತ್ತು. ಬಟ್ ಇನ್ನೊಂದೇನು ಅಂತ ಹೇಳಿದ್ರೆ ಈಗಲೂ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ ಬಂತು, ಯಾಕೆಂದರೆ ತುಂಬ ತಿಂಗಳೇ ಆಗೋಗಿದೆ, ನಿಯರ್ ಬೈ 6 ಮಂತ್ಸ್ ಆಗ್ತಾ ಬಂತು. ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನಂಗೆ ಟೈಮ್ ಸಿಕ್ಕಿರಲಿಲ್ಲ, ಆ ಕಾರಣಕ್ಕೆ ಅಪ್ಲೋಡೇ ಮಾಡಿರಲಿಲ್ಲ. ಬಟ್ ಚೆನ್ನಾಗಿ ಮಾಡಿದರು ಅಲ್ಲೂ ಎಕ್ಸಿಬಿಷನ್ಸು ತುಂಬಾ ಇತ್ತು ಒಂದು. ಸೊ ಮಕ್ಕಳಿಗೆ ಒಂದು ಔಟಿಂಗ್ ಥರ ತುಂಬ ಚೆನ್ನಾಗಿತ್ತು ಬಂದು. ಸೊ ನಾನು ನನ್ನ ಫ್ರೆಂಡ್ಸ್ ಜೊತೆಗೆ ಹೋಗಿದ್ನಲ್ಲ, ತುಂಬ ವರ್ಷಗಳ ನಂತರ ಈ ಥರ ಹೊರಗೆ ಬಂದಿದ್ದಿದ್ದು ನಾವು. ಆ್ಯಂಡ್ then ನಾವು ಮೂರೇ ಜನ ಹೋಗಿ ಇದು ಫಸ್ಟ್ ಟೈಮ್ ಅನಿಸುತ್ತೆ ಈ ಥರ ಒಂದು ಔಟಿಂಗ್ ಅಂತ ಹೇಳಿ ಬಂದಿದ್ದು. ಸೊ ಹಾಗಾಗಿ ನನ್ನ ಫ್ರೆಂಡ್ಸ್ನೆಲ್ಲ ಪಿಕ್ ಮಾಡಿಕೊಂಡು ಇಲ್ಲಿಗೆ ಹೋದ್ವಿ. ತುಂಬ ಚೆನ್ನಾಗಿತ್ತು, ಅವರು ಕೂಡ ಎಂಜಾಯ್ ಮಾಡಿದರು ಇಲ್ಲೆಲ್ಲ ಹೋಗಿದ್ದು. Because ಅವರು ಬ್ಯಾಂಗ್ಳೂರಿಗೆ ಬಂದ್ರೂ ಅವರು ಕೂಡ ಬರ್ತಾರೆ, ರಿಲೇಷನ್ಸ್ ಮನೆ ಅಥವಾ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೊತಾರೆ ಹೋಗ್ತಾಯಿದ್ರು. ಇದೇ ಫಸ್ಟ್ ಟೈಮ್ ಮೀಟ್ ಆಗಿಬಿಟ್ಟು ಎಲ್ಲರೂ ಹೊರಗೆ ಹೋಗೋಣ ಅಂತ ಹೇಳ್ಕೊಂಡು ಹೋಗಿದ್ದು ನಾವೆಲ್ಲ ಬಂದು. ಆ್ಯಂಡ್ then ಇದು ಸಡನ್ ಪ್ಲ್ಯಾನು, ಯಾವುದೇ ರೀತಿ ನಾವು ಮುಂಚೆನೇ ಪ್ಲ್ಯಾನ್ ಮಾಡೇ ಇರಲಿಲ್ಲ ಬಂದು, ಹಿಂದಿನ ದಿನ ಪ್ಲ್ಯಾನ್ ಮಾಡಿರೋದು ನಾವು ಇದನ್ನೆಲ್ಲ ಬಂದುಬಿಟ್ಟು. ಆ್ಯಂಡ್ then ಇದರಲ್ಲಿ ನಾನು 2 ಡೇಸ್ದು ವಿಡಿಯೋ ಹಾಕ್ತಾ ಇರೋದು, ನಾನು 1 ಡೇದಲ್ಲ. ಇದು ಫಸ್ಟ್ ಡೇ ನಾನು ಮೀಟ್ ಆಗಿದ್ದು ಫಸ್ಟ್ ಡೇದು ವಿಡಿಯೋ, ಆಮೇಲೆ ನೆಕ್ಸ್ಟ್ ಡೇದು ಇನ್ನೊಂದು ಬರುತ್ತೆ, ಹಾಗೆಯೇ ಹೇಳ್ತೇನೆ ನಾನು ಆವಾಗ. ಸೊ ಫಸ್ಟ್ ಡೇ ಬಂದುಬಿಟ್ಟು ನಾವು ಈ ಥರ ಜಸ್ಟ್ ಒಂದು ಅಂದರೆ ಅಲ್ಲಿ ನಿಯರ್ ಬೈ ಈ ಶೋ ಇರೋ ಕಡೆ ನಿಯರ್ ಬೈಯೇ ಮನೆ ಇದ್ದಿದ್ದು ನನ್ನ ಫ್ರೆಂಡ್ದು, ಅವರ ಆಂಟಿ ಮನೆ. ಸೊ ಅಲ್ಲಿದ್ಲಲ್ಲ, ಹಾಗಾಗಿ ನಾವು ಇದನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಅವ್ರನ್ನ ಕರ್ಕೊಂಬಂದಿದ್ದೆ. ಅವರು ಕೂಡ ಹೋಗಿರಲಿಲ್ಲ ಅಂತೆ ಬಂದುಬಿಟ್ಟು. ಸೊ ಹಾಗಾಗಿ ಬನ್ನಿ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಇದೊಂಥರ ಯೂನಿಕ್ಕಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ ಬಂದು ರೋಬೋಟಿಕ್ ಬಟರ್ಫ್ಲೈಸ್ ಎಲ್ಲ ಬಂದುಬಿಟ್ಟು. ಆ್ಯಂಡ್ then ಅದು ಹೇಗಿದೆ ಅಂತ ಹೇಳಿದ್ರೆ ಅದರಲ್ಲಿ ಫುಲ್ಲು ಹೇಗೆ ಹುಟ್ಟುತ್ತೆ ಅದು, ಹೇಗೆ ಅದು ಬಟರ್ಫ್ಲೈ ಆಗುತ್ತೆ, ಅದು ಹೇಗಿದೆ ಸಾಯುತ್ತೆ, ಈ ಥರದ್ದೆಲ್ಲ step by step step by step ತೋರಿಸಿದ್ರು ಅಲ್ಲಿ. ತುಂಬ ಚೆನ್ನಾಗಿತ್ತು ಅದು ಮಾತ್ರ. ಅಂದರೆ ಇನ್ಸೆಕ್ಟ್ಸ್ ಬಗ್ಗೆ ಸ್ವಲ್ಪ ನಾಲೆಡ್ಜಸ್ ಬರೋ ಹಾಗಿತ್ತು ಬಂದದ್ದು, ಅಂದರೆ ಚೆನ್ನಾಗಿತ್ತು. ಅಕ್ವಾ ಶೋಸ್ ನೋಡಿದ್ವಿ, ಇದು ಬಟರ್ಫ್ಲೈ ಶೋಸ್ ಫಸ್ಟ್ ಟೈಮ್ ನಾನು ನೋಡಿದ್ದು. Because ಈಗಂತೂ ಬ್ಯಾಂಗ್ಳೂರಲ್ಲಿ ತುಂಬ ಕಡೆ ಅಕ್ವಾ ಶೋಸ್ ಆಗೋಗ್ಬಿಟ್ಟಿದೆ ಬಂದುಬಿಟ್ಟು, ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲೆಲ್ಲ ಮಾಡ್ಕೊಂಬಿಟ್ಟಿದ್ದಾರೆ ಇವಾಗ. ಸೊ ಇದೊಂಥರ ಡಿಫ್ರೆಂಟಾಗಿತ್ತು. ಈಗ ಇರಲಿಕ್ಕೆ ಡೌಟ್ ಅಂತ ಅಂದ್ಕೊತೀನಿ ನಾನು.
ಸೊ ತುಂಬ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಮಾಡಿದರು ಬಂದು. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ನನಗಿಂತ ಹೆಚ್ಚು ಖುಷಿ ಪಟ್ಟಿದ್ದು ನನ್ನ ಮಗ, because ಅವನು ತುಂಬ ದಿನಗಳಿಂದ ಕೇಳ್ತಾ ಇದ್ದ, ಅವ್ನು ಯೂಟ್ಯೂಬ್ಸ್ ಎಲ್ಲ ನೋಡಿಬಿಟ್ಟು ಕೇಳ್ತಾನೆ ಇದ್ದ, ಹೋಗೋಣ ಹೋಗೋಣ ಅಂತ ಹೇಳಿ. ನಾವೇ ಕರ್ಕೊಂಡೋಗಿರಲಿಲ್ಲ ಎಲ್ಲೂ. ಸೊ ಈ ಸತಿ ಹೋಗಿದ್ದಾಯಿತು, ಅವ್ರ ಅಪ್ಪನ ಬಿಟ್ಬಿಟ್ಟು ನಾವೇ ಹೋಗಿದ್ದಾಯಿತು ಬಂದು ಇಲ್ಲಿ ಸತಿ. ಹಾಗೆಯೇ ಅಲ್ಲಿ ತುಂಬ ಸ್ಟಾಲ್ಸ್ಗಳನ್ನ ಹಾಕ್ಕೊಂಡಿದ್ರು ಬಂದುಬಿಟ್ಟು, ತುಂಬಾ ಸ್ಟಾಲ್ಸ್ ಇತ್ತು ಬಂದುಬಿಟ್ಟು. ಸೊ ಎಲ್ಲ ಸ್ಟಾಲ್ಸ್ಗಳನ್ನೂ ಹಾಗೆ ನೋಡ್ಕೊಳ್ತಾನು ಹೋದ್ವಿ ಬಂದು, ಏನೇನಿದೆ ಎತ್ತ ಅಂತ ಹೇಳ್ಬಿಟ್ಟು. ಟಾಯ್ಸ್ ಆಗಲಿ, ಆಮೇಲೆ ಪಿಕ್ಕಲ್ಸ್ದು ಸ್ಟಾಲ್, ಸ್ಲಿಪ್ಪರ್ ಸ್ಟಾಲ್ಸ್, ಹಾಗೆಯೇ ಫ್ಯಾನ್ಸಿ ಸ್ಟೋರ್ಸ್ ಅಂದರೆ ಲೈಕ್ ವ್ಯಾನಿಟಿ ಬ್ಯಾಗ್ಸ್ದು ಸ್ಟಾಲ್ ಆಗಲಿ, ಈ ಥರ ವೆರೈಟಿ ವೆರೈಟಿ ಆಫ್ ಸ್ಟಾಲ್ಸ್ ಇತ್ತು. ನಾವು ಆಲ್ಮೋಸ್ಟ್ ಏನೂ ಪರ್ಚೇಸ್ ಮಾಡಲಿಲ್ಲ, ಜಸ್ಟ್ ಎಲ್ಲ ನೋಡಿದ್ವಿ ಅಷ್ಟೇ. ತುಂಬ ಪರ್ಚೇಸ್ ಮಾಡಿದ್ದೀವಿ, ಬಟ್ ತುಂಬ ಕಮ್ಮಿ, ಲಿಮಿಟೆಡ್. ಆದರೆ ನನಗೆ ಯೂನಿಕ್ ಅನಿಸಿದ್ದು ಏನು ಅಂತ ಹೇಳಿದ್ರೆ, ಈ ಮೈಸೂರು ದಸರಾಗೆ ಗೊಂಬೆ ಇಟ್ಟು ಪೂಜೆ ಮಾಡ್ತಾರಲ್ಲ, ಅದು ಗೊಂಬೆಗಳು ಮಾತ್ರ ಅಲ್ಟಿಮೇಟಾಗಿತ್ತು ಅಲ್ಲಿ, ತುಂಬಾ ಚೆನ್ನಾಗಿತ್ತು ಬಂದು. ನನಗಂತೂ ನೋಡಿ ತುಂಬಾ ಇಷ್ಟ ಆಗೋಯ್ತು. ಎಷ್ಟು ವೆರೈಟೀಸ್ ಆಫ್ ಗೊಂಬೆಗಳಿತ್ತು ಅಲ್ಲಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ, ನನಗಂತೂ ತುಂಬ ಖುಷಿ ಆಗೋಯ್ತು ಅದನ್ನ ನೋಡಿಬಿಟ್ಟು. ಖುಷಿ ಅನ್ನೋದಕ್ಕಿಂತ ನಾನು ಪರ್ಚೇಸ್ ಮಾಡಬೇಕು ಅನ್ನೋಷ್ಟು ಆಸೆ ಆಗೋಗ್ಬಿಡ್ತು. ಬಟ್ ನಾನು ಮುಂಚೆ ಮಾಡ್ತಾಯಿದ್ವಿ, ಈಗ ನಾನು ಮಾಡ್ತಾಯಿಲ್ಲ, ನಾನು ಮನೇಲಿ ಗೊಂಬೆ ಇಡ್ತಾಯಿಲ್ಲ. ಸೊ ಹಾಗಾಗಿ ನಾನು ಇವಾಗ ತೊಗೊಂಡ್ಲಿಲ್ಲ. ಬಟ್ ಅಮ್ಮನ ಮನೆಗೆ ತೊಗೋಬೇಕು ಅಂತ ಆಸೆ ಆಯಿತು. ಬಟ್ ಅಮ್ಮ ತೊಗೊಂಡ್ಮೇಲೆ ಎಲ್ಲಿ ಬೇಡ ಅಂದ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ನಾನು ಇದು ಮಾಡಲಿಲ್ಲ, ತೊಗೊಳಕ್ಕೆ ಹೋಗಲಿಲ್ಲ. ಬಟ್ ತುಂಬಾ ವೆರೈಟೀಸ್ ಇತ್ತು. ಆ್ಯಂಡ್ then ಇದು ನನ್ನ ಮಗ ಇದನ್ನೆಲ್ಲ ನೋಡ್ಬಿಟ್ಟು, ಮಮ್ಮಿ ವೆಜಿಟೇಬಲ್ಸ್ ನೋಡು ಮಮ್ಮಿ, ಹೇಗಿದೆ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೆ ಎಲ್ಲ. ಅಲ್ಲಿ ಲಿಟ್ರಲಿ ಎಷ್ಟು ಚಂದ ಚಂದ ಪುಟ್ಟ ಪುಟಾಣಿಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ, ಫ್ರೂಟ್ಸ್ದು ಒಂದು ಕಡೆ ಇತ್ತು, ವೆಜಿಟೇಬಲ್ಸ್ದು ಒಂದು ಕಡೆ ಇತ್ತು. ಆ್ಯಕ್ಚುಲಿ ನ್ಯಾಚುರಲಾಗೇ ಕಾಣ್ತಾಯಿತ್ತು ಅದೆಲ್ಲ ನೋಡೋದಕ್ಕೆ. ನಮಗಂತೂ ತುಂಬ ಖುಷಿ ಆಯಿತು ಅದನ್ನ ನೋಡಿಬಿಟ್ಟು. ಮಕ್ಕಳಿಗೆ ಖುಷಿ ಪಡೋದಕ್ಕಿಂತ ನಾವೇ ಖುಷಿ ಪಟ್ಟಿದ್ದೀವಿ ಅಲ್ಲಿ. ಅದಾದಮೇಲೆ ನನ್ನ ಮಗ ತುಂಬ ಹಠ ಮಾಡ್ತಾಯಿದ್ದ ಅಂತ ಒಂದೇ ಒಂದು ಕಾಟನ್ ಕ್ಯಾಂಡಿ ತೊಗೊಂಡ್ವಿ. ಸೊ ಅವನಿಗೆ ಇಷ್ಟ ಅಂತ ಹೇಳಿ, ಆ್ಯಕ್ಚುಲಿ ಕೊಡಲ್ಲ, ತುಂಬ ಶುಗರ್ ಜಾಸ್ತಿ ಇರುತ್ತೆ ಅದರಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇದು ನೆಕ್ಸ್ಟ್ ಡೇ ಲಾಗ್. ನಾವು ಅದಾಗ್ತಿದ್ದಂಗೆ ಮನೆಗೆ ಹೋಗಿ ಸ್ಟೇ ಆದ್ವಿ. ಇದು ನೆಕ್ಸ್ಟ್ ಡೇದು. ಅಲ್ಲಿ ನಾನು ಮಾತಾಡಿದ್ದೀನಿ ಬಂದುಬಿಟ್ಟು, ಬಟ್ ಅದು ವಾಯ್ಸು ಪ್ರಾಪರಾಗಿ ರೆಕಾರ್ಡ್ ಆಗಿರಲಿಲ್ಲ. ಸೊ ಆ ಕಾರಣಕ್ಕೆ ನಾನು ಬ್ಯಾಕ್ ವಾಯ್ಸ್ ಕೊಡ್ತಾಯಿದ್ದೀನಿ. ಆ್ಯಂಡ್ then ನಾವು ಹೋಗಿದ್ದು ರೆಸಾರ್ಟ್ಗೆ ಹೋಗಿದ್ವಿ ಸೆಕೆಂಡ್ ಡೇಗೆ. ಎಲ್ಲಿ ರೆಸಾರ್ಟ್ ಅಂತ ಹೇಳಿದ್ರೆ ಸುಗ್ಗಿ ರೆಸಾರ್ಟ್ ಅಂತ ಹೇಳಿಬಿಟ್ಟು, ಅದು ಇರೋದು ಬನ್ನೇರುಘಟ್ಟ ರೋಡಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು ಬಂದು. ಆ್ಯಕ್ಚುಲಿ ಹುಡುಗಿರಿಗೆ ಆ್ಯಂಡ್ ಫ್ಯಾಮಿಲೀಸ್ಗೆ ತುಂಬಾ ಚೆನ್ನಾಗಿದೆ ಅದು ಒಂದು ರೆಸಾರ್ಟು. ಆ್ಯಂಡ್ then ನಾವು ಹೋಗಿದ್ದ ಟೈಮಲ್ಲಿ ಫುಲ್ ಮಾವಿನಕಾಯಿ ಇತ್ತು ಮರದಲ್ಲಿ, ಎಲ್ಲೆಲ್ಲಿ ನೋಡಿದ್ರೂ ಮಾವಿನಕಾಯಿ, ಅದನ್ನ ನೋಡಿದ್ರೇ ತಿನ್ನಬೇಕು ಅನ್ನಿಸ್ತಿತ್ತು, ಅಷ್ಟು ಇತ್ತು. ಬಟ್ ಆಲ್ರೆಡಿ ಅಲ್ಲಿ ಬೋರ್ಡ್ ಹಾಕ್ಬಿಟ್ಟಿದ್ರು, don't pick the fruits ಅಂತ ಹೇಳ್ಬಿಟ್ಟು ಹಾಕ್ಬಿಟ್ಟಿದ್ರು. ಸೊ ತುಂಬ ಅಂದರೆ ತುಂಬ ಅಲ್ಲಿರೋದು ಫುಲ್ ಆ ರೆಸಾರ್ಟ್ ತುಂಬ ಇರೋದು ಮಾವಿನಕಾಯಿ ಮರನೇ ಇರೋದು.
ಎಲ್ಲಿ ತಿರುಗಿದ್ರೂ ಮಾವಿನ ಮರನೇ ಇದೆ ಅಲ್ಲಿ. ನಮಗಂತೂ ತುಂಬಾ ಖುಷಿಯಾಗೋಯಿತು ನೋಡಿ. ಆ್ಯಂಡ್ then last ನಾವು ಬರ್ಬೇಕಾದ್ರೆ ಸ್ವಲ್ಪ ಮಾವಿನಕಾಯಿನೂ ತೊಗೊಬಂದ್ವಿ, because ಅವರು ನಾವು ಕೇಳಿದ್ವಿ, ಕೊಟ್ಟರು ಒಂದೆರಡು ಮೂರು. ಆ್ಯಂಡ್ then ಅಲ್ಲಿ ಸೇಲ್ ಕೂಡ ಇಟ್ಟಿದ್ದರು ಮಾವಿನಕಾಯಿಗಳನ್ನ. ಹಣ್ಣು ಇತ್ತು, ಕಾಯು ಇತ್ತು. ಬಟ್ ನಾವು ತೊಗೊಳ್ಳೋ ಅಷ್ಟೊತ್ತಿಗೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನಾವೇನೂ ತೊಗೊಳ್ಲಿಲ್ಲ ಆವಾಗ. ಸೊ ಮಾತ್ರ ರೆಸಾರ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅಂದರೆ ಮಕ್ಕಳಿಗೆ ತುಂಬ ಚೆನ್ನಾಗಿ ಆಟ ಆಡೋಕ್ಕೆ ಆ ಥರ ಎಲ್ಲ ಇತ್ತು ಒಂದು. ನನ್ನ ಫ್ರೆಂಡ್ಸು ಫಸ್ಟ್ ಟೈಮ್ ಅಂತೆ ರೆಸಾರ್ಟ್ಗೆ ಹೋಗಿದ್ದು. ಆ್ಯಂಡ್ then ನಾನು ಅಲೋನಾಗಿ, ಅಂದರೆ ಭರತ್ನ ಬಿಟ್ಟು ಒಬ್ಬಳೇ ಹೋಗಿದ್ದು ನಾನು ಫಸ್ಟ್ ಟೈಮ್ ಇದು. ಸೊ ಒಂಥರ ಫ್ರೆಂಡ್ಸ್ ಜೊತೆಗೆ ನಾವು ಈ ಥರ ಔಟಿಂಗ್ ಎಲ್ಲ ಮಾಡಿಕೊಂಡು ಒಂಥರ ಚೆನ್ನಾಗಿ ಅನ್ನಿಸ್ತು ನಮಗೂ. ಸೊ ಹಾಗಾಗಿ ಹೋಗ್ಬಿಟ್ಟು ಬರೋಣ, ನಾವೇ ಮೂರೇ ಜನ. ಆ್ಯಕ್ಚುಲಿ ಇದನ್ನು ಪ್ಲ್ಯಾನ್ ಮಾಡಿದ್ದೆ ಭರತ್ತು, ಇಲ್ಲ ಹೋಗ್ಬಿಟ್ಟು ಬನ್ನಿ ನೀವು ಮೂರು ಜನ, ಸ್ವಲ್ಪ ಪ್ರೈವೇಸಿ ಸಿಗುತ್ತೆ ನಿಮಗೆ ಅಂತ ಹೇಳಿ ಅವರೇ ಪ್ಲ್ಯಾನ್ ಮಾಡಿಬಿಟ್ಟು ರೆಸಾರ್ಟ್ನ ಬುಕ್ ಮಾಡಿದ್ದು ಭರತ್. ನಮಗೆ ಒಬ್ರೊಬ್ಬರಿಗೆ 1,500 ಹತ್ತತ್ರ ಆಯಿತು ಬಂದು. ಬಟ್ ಒಂದೇನು ಅಂದರೆ ಆ ಸೈಡ್ ಕ್ಯಾಬ್ ಸಿಗಲ್ಲ, ಅದೊಂದು ಬೇಜಾರು. ಸಿಕ್ಕರೂ ಅದೇ 1,500 ಆಗುತ್ತೆ ಕ್ಯಾಬಿಂದ ಅಮೌಂಟೇ ಬಂದು. ಒಂದು ಸೈಡಿಗೆ 1,500 ಆಗ್ತಿತ್ತು. ಅಂದರೆ ಡಿಪೆಂಡ್ ಅಪಾನ್ ನಿಮ್ಮ ಲೊಕೇಶನಿಂದ ಆಗುತ್ತೆ. ನಾನಿದ್ದಿದ್ದ ಲೊಕೇಶನ್ಗೂ ಅಲ್ಲಿಗೂ ತುಂಬಾ ದೂರ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಸೊ ಹಾಗೆಯೇ ನೋಡಿಕೊಂಡು ರೆಸಾರ್ಟ್ ಫಸ್ಟು ಹೋಗಿದ ತಕ್ಷಣ ರೆಸಾರ್ಟ್ ನೋಡ್ಕೊಂಡ್ವಿ. ಅಂದರೆ ಹೇಗೆ ಹೇಗಿದೆ ಅಂತ ಎಲ್ಲ ಒಂದು ಸತಿ ಚೆಕ್ಔಟ್ ಅಲ್ಲ ಚೆಕ್ಇನ್ ಆಗಿ ಸ್ವಲ್ಪ ಎಲ್ಲ ಒಂದು ರೌಂಡ್ ಹೋಗಿ ನೋಡ್ಕೊಂಬಂದ್ವಿ. ಆ್ಯಂಡ್ then ತುಂಬ ಈ ಏನು ಹೇಳ್ತಾರಲ್ಲ, ಸಿಮೆಂಟಲ್ಲಿ ಮಾಡಿರೋವಂಥ ಕೆಲವೊಂದು ಇದು ಗೊಂಬೆಗಳೆಲ್ಲ ಇತ್ತು ಒಂದು. ಅದು ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ಗಳಾಗಿತ್ತು, ಬಟ್ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಹಾಗೆ ಫೋಟೋಸ್ಗಳೆಲ್ಲ ತೊಗೊಂಡು ಆ್ಯಂಡ್ then welcome drink ಇತ್ತು. ಫಸ್ಟು ಹೋಗ್ತಿದ್ದಂಗೆ ಸ್ವಲ್ಪ ಅದು ಕಬ್ಬಿನ ಹಾಲು ಜ್ಯೂಸ್ ಇತ್ತು. ತುಂಬ ಆ ಬಿಸಿಲಿಗೆ ಅದು ಪರ್ಫೆಕ್ಟ್ ಅನಿಸಿತು ನಮಗೆ. ಸೊ ಅದನ್ನ ತೊಗೊಂಡು ಅದನ್ನು ಸ್ವಲ್ಪ ಕುಡಿದ್ಬಿಟ್ಟು ಆರಾಮಾಗಿ ಚಿಲ್ ಮಾಡ್ಕೊಂಡು ಆರಾಮಾಗಿ ಓಡಾಡ್ತಿದ್ವಿ ಮಾತಾಡ್ಕೊಳ್ತಾ. ಸೊ ನಾವು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ವಾಟ್ರಲ್ಲಿ ಆಡಿದ್ದೇ ಕಮ್ಮಿ ಅನಿಸುತ್ತೆ. ನಾವು ವಾಟರಿಗೆ ಹೋಗಲೇ ಇಲ್ಲ, ತುಂಬ ಕಮ್ಮಿ. ಮೀನ್ಸ್ ಲಾಸ್ಟಿಗೆ ರೈನ್ ಡ್ಯಾನ್ಸ್ ಬಿಟ್ಟರೆ ನಾವೆಲ್ಲೂ ವಾಟರ್ ಹತ್ರ ಹೋಗಲೇ ಇಲ್ಲ ಬಂದುಬಿಟ್ಟು. ತುಂಬ ಆಲ್ಮೋಸ್ಟ್ ಡ್ರೈ ಗೇಮ್ಸ್ ಅಂದರೆ ಈ ಥರದ್ದು ಗೇಮ್ಸ್ ಹತ್ರನೇ ಹೋಗ್ತಾಯಿದ್ವಿ ನಾವು ಬಂದುಬಿಟ್ಟು ಆಡಲಿಕ್ಕೆ. ಚೆನ್ನಾಗಿತ್ತು ಒಂಥರ ಡಿಫ್ರೆಂಟಾಗಿ. ನಾನಂತೂ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡ್ತಿರೋದು ಇದನ್ನೆಲ್ಲ. ಆ್ಯಂಡ್ then ನನ್ನ ಫ್ರೆಂಡ್ಸು ಅಷ್ಟೇ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ಸೊ ಅವ್ರಿಗೂ ತುಂಬಾ ಖುಷಿ ಆಯಿತು. ಆ್ಯಂಡ್ then ಅದೇನೋ ಹೇಳ್ತಾರಲ್ಲ, ತುಂಬ ವರ್ಷಗಳ ನಂತರ ನಾವು ಮಕ್ಕಳಾಗಿದ್ವಿ ಅಲ್ಲಿ ಅನ್ನೋ ಥರ. ಹಾಗೆಯೇ ಅದೆಲ್ಲ ಆಡ್ತಾ ಆಡ್ತಾ ಮಧ್ಯಾಹ್ನ ಆಗಿದ್ದೇ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಫಸ್ಟು ಹೊಟ್ಟೆ ತುಂಬ ಹಶ್ವಾಗ್ತಿತ್ತು ಅಂತ ಊಟಕ್ಕೆ ಹೋಗ್ಬಿಟ್ವಿ. ವೆಜಿಟೇರಿಯನ್ಸ್ ಅವರಿಗೂ ಕೂಡ ಚೆನ್ನಾಗಿತ್ತು ಊಟ. ರೋಟಿ ಇತ್ತು, ಹಾಗೆಯೇ ಪಲಾವ್ ಇತ್ತು, ವೈಟ್ ರೈಸ್, ರಸಮ್, ಹಾಗೆ ದಾಲ್ ಎಲ್ಲ ಇತ್ತು ಬಂದು.
ಬಟ್ ಅಂದಮೇಲೆ ಮಶ್ರೂಮ್ ಬಿರಿಯಾನಿ ಇದ್ದಿದ್ದು ನಮಗೆ, ತಂದೂರಿ ಕೂಡ ರೊಟ್ಟಿ ಹೇಳಿದ್ನಲ್ಲ ನಾನು, ಗುಲಾಬ್ ಜಾಮೂನ್ ಸ್ವೀಟ್ಸಲ್ಲಿತ್ತು ಬಂದು. ಹಾಗೆಯೇ ನಾನ್ ವೆಜ್ಜಲ್ಲೂ ಇತ್ತು. ನಾನು ನಾನ್ ವೆಜ್ ವೀಡಿಯೋ ಮಾಡಿರಲಿಲ್ಲ, ನನ್ನ ಫ್ರೆಂಡ್ಸ್ ಇಲ್ಲ ಮಾಡು ಮಾಡು ನಾನ್ ವೆಜ್ಜಲ್ಲೂ ಏನೇನಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಿದ್ರು. ಹಾಗಾಗಿ ಯಾಕೆಂದರೆ ನಾವು ಮೂರು ಜನ ನಾನ್ ವೆಜ್ ತಿನ್ನೋದಿಲ್ಲ, ಹಾಗಾಗಿ. ಸೊ ಆ್ಯಂಡ್ then ಇನ್ನೊಂದೇನೆಂದರೆ ನನಗೆ ಊಟದಲ್ಲಿ ತುಂಬ ಇಷ್ಟ ಆಗಿದ್ದಂದರೆ ಉಪ್ಪಿನಕಾಯಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದು ಅವರ ತೋಟದಲ್ಲೇ ಕಿತ್ತಿರೋ ಮಾವಿನಕಾಯಿನಲ್ಲಿ ಜಸ್ಟ್ ಹಾಗೆ ಉಪ್ಪು ಖಾರ ಹಾಕಿ ಕೊಟ್ಟಿದ್ದಾರೆ, ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನಮಗೆ ಅದು ನೋಡೇ ನಮಗೆ ಮಾವಿನಕಾಯಿ ತಿನ್ನಬೇಕು ಅಂತ ಆಸೆ ಇನ್ನೂ ಜಾಸ್ತಿ ಆಗಿದ್ದು. ಸೊ ಊಟ ಮುಗಿಸಿದ ತಕ್ಷಣ ಮತ್ತೆ ನಾವು ಹಾಗೆ ಸ್ವಲ್ಪ ಈ ಥರ ಜಿಪ್ ಲೈನ್ಸ್ ಎಲ್ಲ ಆಡಲಿಕ್ಕೆ ಅಂತ ಹೋದ್ವಿ ನಾವು. ಆ್ಯಕ್ಚುಲಿ ಎಲ್ಲರೂ ಫಸ್ಟ್ ಟೈಮ್ ಅಲ್ವಾ, ಹೆದ್ರುಕೊಂಡು ಹೆದ್ರುಕೊಂಡು ಆಡ್ತಿದ್ವಿ. ಬಟ್ ಅದು ಒಂದು ಸತಿ ಹೋಗಿ ಬಂದಮೇಲೆ ಇನ್ನೂ ಖುಷಿ ಆಗ್ತಾಯಿತ್ತು ಆಡಲಿಕ್ಕೆ. ಸೊ ಹಾಗಾಗಿ ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ನನ್ನ ಫ್ರೆಂಡ್ಸ್ ಅಂತೂ ತುಂಬಾ ಎಂಜಾಯ್ ಮಾಡಿದರು. ಅವ್ರ ಜೊತೆಗೆ ನಾನು ತುಂಬ ವರ್ಷಗಳ ನಂತರ ಅವ್ರ ಜೊತೆಗೆ ಸೇರ್ಕೊಂಡು ಈ ಥರ ಎಂಜಾಯ್ ಮಾಡಿ ನಮಗೆ ಇನ್ನೂ ಖುಷಿ ಆಗೋಯಿತು ಬಂದು. ಆ್ಯಂಡ್ then ಅಲ್ಲಿ ಕೂಡ ನಮಗೆ ಒಬ್ಬರು ಸೆಲೆಬ್ರಿಟಿ ಬಂದಿದ್ದರು. ಸೊ ಅವರು ಹೀಗೆ ಪರಿಚಯ ಆದರು, ಮಾತಾಡಿಸ್ತಾ ಇದ್ದರು. ಅವರು ಕೂಡ ಅವರು ಸೀರಿಯಲ್ಸ್ ಎಲ್ಲ ಮಾಡ್ತೀನಿ ಅಂತ ಹೇಳ್ತಿದ್ರು. ಅವರು ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅವ್ರದ್ದು ಕೂಡ ವೀಡಿಯೋ ಹಾಕಿದ್ದೆ, because ಅವ್ರದ್ದು ಹಾಕಬೇಕು ಅಂತ ಹಾಕಿರಲಿಲ್ಲ ನಾನು. ಅವ್ರ ಹಿಂದೆ ನಾನು ಬರ್ತಾಯಿದ್ದೆ, ಬಟ್ ಅಲ್ಲಿ ನಾನು ಕಾಣಿಸ್ತಿಲ್ಲ, ಅವ್ರು ಮಾತ್ರ ಕಾಣಿಸ್ತಾ ಇದ್ದಾರೆ ಅಷ್ಟೇ ಅಲ್ಲಿ. ಸೊ ಆ ಥರ ಆಗೋಗ್ಬಿಡ್ತು, ಇನ್ನೇನು ಮಾಡೋಕ್ಕಾಗಲ್ಲಲ್ಲ ಅಂದ್ಕೊಂಡು ನಾನು ಸುಮ್ಮನೆ ಅದೇ ಬಂದು. ಇವರು ಸುಮಾರು ಸೀರಿಯಲ್ ಮಾಡಿದ್ದಾರೆ. ನನಗೆ ಗೊತ್ತಿರೋದು ಪತ್ತೆದಾರಿ ಪ್ರತಿಭಾ ಅಂತ ಹೇಳಿ ಒಂದು ಸೀರಿಯಲ್ ಮಾಡ್ತಾಯಿದ್ರು ಇವರು. ಸೊ ಅದರಲ್ಲಿ ಇದ್ದರು ನೋಡಿ, ಅಲ್ಲಿ ಅವ್ರ ಹಿಂದೆಯೇ ನಾನು ಬರ್ತಾಯಿದ್ದೀನಿ, ಹಂಗೆ ಆ ಥರ ಆಗೋಗ್ಬಿಟ್ಟಿತ್ತು. ವೀಡಿಯೋಸ್ ಮಾಡೋರು ಕ್ಲೀನಾಗಿ ಮಾಡಿರಲಿಲ್ಲ ನಮಗೆ. ಸೊ ಹಾಗಾಗಿ ಈ ಥರ ಆಗೋಯಿತು. ಸೊ ಒನ್ ಡೇ ಆದ್ರೂ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಕೂಡ ಆಯಿತು. ಸೊ ಇದೆಲ್ಲ ಮುಗಿಸ್ಕೊಂಡು, ಅಂದರೆ ಡ್ರೈ ಗೇಮ್ಸ್ ಏನೇನು ಈ ಥರದ್ದು ಇತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದು ವಾಟರ್ ಗೇಮ್ಸ್. ಅಂದರೆ ರೈನ್ ಡ್ಯಾನ್ಸ್ ಬಂದುಬಿಟ್ಟು 4:30ಗೇನೋ ಇತ್ತು, 3:30 ಆರ್ 4:30ಗೇನೋ ಇತ್ತು. ಸೊ ಆವಾಗ ಹೋಗಿ ಸ್ವಲ್ಪ ರೈನ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆಯೇ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿಕೊಂಡು ನಾವು ಹಾಗೆಯೇ ಹೊರಟ್ವಿ, because late ಆಗುತ್ತೆ ಅಲ್ಲ ಮತ್ತೆ ಅಂತ ಹೇಳ್ಕೊಂಡು, because ಮನೆ ಕೂಡ ದೂರ ಇರೋದು ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು. ಸೊ ನಮ್ಮದು ಫ್ರೆಂಡ್ಸು ತುಂಬ ವರ್ಷಗಳ ನಂತರ, ಅದೇನೋ ಹೇಳ್ತಾರೆ ಮದುವೆ ಆದಮೇಲೆ ಹುಡುಗಿರು ಫ್ರೆಂಡ್ಸು ಸಿಗೋದಿಲ್ಲ ಅಂತ ಹೇಳಿ, ಇಲ್ಲ ನಾವು ಟೈಮ್ ಮಾಡಿಕೊಂಡ್ರೆ ಎಲ್ಲರೂ ಸಿಗ್ತೀವಿ, ಎಲ್ಲರೂ ಸಿಗ್ತಾರೆ ಕೂಡ. ಸೊ ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಬಂದು. ಆ್ಯಂಡ್ then ಅವರಿಗೂ ಇಂಟ್ರೆಸ್ಟ್ ಇರಬೇಕು, ನಾವು ಒಬ್ಬರೇ ಸಿಗಬೇಕು ಅನ್ನೋದಿದ್ರೆ ಯಾವತ್ತೂ ಸಿಗೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಪೋಸಿಟಲ್ಲಿ ಯಾರು ಇರ್ತಾರೋ ಅವ್ರಿಗೂ ಕೂಡ ನಮ್ಮ ಜೊತೆಗೆ ಸೇರಬೇಕು, ಅವ್ರ ಜೊತೆಗೆ ಇರಬೇಕು ಅನ್ನೋದಿತ್ತು ಅಂದರೆ ಕೂಡ ನಾವು ಎಲ್ಲರೂ ಹೋಗಲಿಕ್ಕೆ ಸಾಧ್ಯ ಆಗೋದು. ಹಾಗೆಯೇ ನಮ್ಮದು ಕೂಡ ಒಂದು ಡೆಸ್ಟಿನಿ ಇತ್ತು ಅನಿಸುತ್ತೆ ಈ ಥರ ಹೋಗಬೇಕು ಅನ್ನೋದು. ಎಲ್ಲರ ಮನಸ್ಸಲ್ಲೂ ಇತ್ತು, ಬಟ್ ಯಾರಿಗೂ ಅದು ಹೇಳ್ಕೊಂಡಿರಲಿಲ್ಲ. ಸೊ ಈ ಥರ ನಾವು ಎಂಜಾಯ್ ಮಾಡಿದ್ವಿ. ಸೊ ನಮ್ಮದು ಔಟಿಂಗ್ ಈ ಥರ ಇತ್ತು.